ಚೆನ್ನಾಗಿದೆ.
ಹಾಂ ಹಾಂ
ಮಾಟಗಾತಿ ಫಿಲಮ್ಮು ಸ್ವಲ್ಪ ಆಕ್ಷನ್ ಚೆನ್ನಾಗಿ ಮಾಡಿದ್ದಾರೆ ಅಜ್ಜಮ್ಮ, ತುಂಬ ಸೂಪರ್ ಆಗಿದೆ. Thank you.
ಅನುಪ್ರಭಾಕರ್ ಅವ್ರು ಹೇಗೆ ಮಾಡಿದ್ದಾರೆ?
Thank you sir.
Anuprabhakar ಅವರು.
Anuprabhakar super super sir, ತುಂಬ ಚೆನ್ನಾಗಿ ಅದ್ಭುತ ಮಾಡಿದ್ದಾರೆ, ನೋಡೋಕೆ ತುಂಬ ಚೆನ್ನಾಗಿದೆ. Climaxing super. Thank you.
ಹೇಗೆ ಅನ್ನಿಸ್ತು?
ಚೆನ್ನಾಗಿದೆ ಪಿಕ್ಚರು, ಪರವಾಗಿಲ್ಲ. ಒಂದು ಇಂಟ್ರೆಸ್ಟಾಗಿ ಇದು ಕ್ಲೈಮ್ಯಾಕ್ಸ್ ಆಗಿ ತೆಗೆದಿದ್ದಾರೆ. ದೆವ್ವದ್ದು ಅಂತ ಅನ್ನೋದು ಅನ್ಸ್ಕಲ್ಲ, ಇದು ಅನ್ಸ್ಕಲ್ಲ, ಚೆನ್ನಾಗಿದೆ ಪಿಕ್ಚರ್.
ಅನುಪ್ರಭಾಕರ್ ಅವ್ರು ಹೇಗೆ ಮಾಡಿದ್ದಾರೆ?
ಅವ್ರ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡೋರು.
ಚೆನ್ನಾಗಿ ಮಾಡಿದ್ದಾರೆ.
ಓಕೆ.
ಚೆನ್ನಾಗಿ ಮಾಡಿದ್ದಾರೆ. ಇಷ್ಟ ಆಯ್ತಾ?
ಲಾ ಮಧ್ಯದಲ್ಲಿ ಸ್ವಲ್ಪ ಇದಿತ್ತು, ಲಾಸ್ಟ್ ಎಂಡಿಂಗ್ ಚೆನ್ನಾಗಿತ್ತು. ಪಾರ್ಟ್ ಟು ವೇಟ್ ನೋಡೋಣ ಹೆಂಗಿರುತ್ತೆ.
ಮೇಡಮ್, ಹೇಗೆ ಅನ್ನಿಸ್ತು cinema?
Yeah, it was amazing.
ಏನು ಇಷ್ಟ ಆಯ್ತು ನಿಮಗೆ ಸಿನಿಮಾದಲ್ಲಿ?
Nice. Uh, actress, she is beautiful.
Okay.
First ಹಾಫಲ್ಲಿ ಏನಿಲ್ಲ, ಸೆಕೆಂಡ್ ಹಾಫ್ ಕ್ಲೈಮ್ಯಾಕ್ಸ್ ಒಂದು ಸ್ವಲ್ಪ ಚೆನ್ನಾಗಿದೆ.
ಅನುಪ್ರಭಾಕರ್ ಅವ್ರು ಹೇಗೆ ಮಾಡಿದ್ದಾರೆ ಸರ್?
ಚೆನ್ನಾಗಿ ಮಾಡಿದ್ದಾರೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಓಕೆ, ಬಟ್ ನಮ್ಮಲ್ಲಿ ಏನಂದರೆ ಇವಾಗ ಬರ್ತಿರೋ ಇಂಡಸ್ಟ್ರಿ ಸಿನಿಮಾಗಳು ನಾಲ್ಕು ಫೈಟು ನಾಲ್ಕು ಸಾಂಗು ಅನ್ನೋದು ಬಿಡಬೇಕು, ಕತೆ ಅನ್ನೋದು ಮಾಡಬೇಕು. ಯಾಕಂದರೆ ಕತೆಗೆ ನಿಜವಾಗಿ ವ್ಯಾಲ್ಯೂ ಇರೋದು. ನಾವು ಫೈಟು ಸಂದರ್ಭ ತಕ್ಕನಾಗಿರಬೇಕು. ಸುಮ್ಮನೆ ನಾಲ್ಕು ಫೈಟು ನಾಲ್ಕು ಸಾಂಗ್ ಇಟ್ಟರೆ ಸಿನಿಮಾ ಓಡ್ಬಿಡುತ್ತೆ ಅನ್ನೋ ಒಂದು ಮೈಂಡ್ ಸೆಟ್ ಇದೆ ಗೊತ್ತಾ, ಅದನ್ನು ತೆಗೆದಾಕ್ಬೇಕು. ಮೊದಲು ಕತೆಗೆ ಪ್ರಿಫರೆನ್ಸ್ ಕೊಡಬೇಕು. Thank you.
Sir, ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ, ಇಂಟ್ರೆಸ್ಟ್ ಆಗಿದೆ, ನೋಡ್ಬೋದು.
ಹಾಂ, ಓಕೆ. ಅನುಪ್ರಭಾಕರ್ ಅವ್ರು ಹೇಗೆ ಮಾಡಿದ್ದಾರೆ?
ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಆ್ಯಕ್ಟಿಂಗು ತುಂಬಾ ಚೆನ್ನಾಗಿದೆ.
ಓಕೆ. ಡೈರೆಕ್ಷನ್ ಎಲ್ಲ ಹೇಗೆ ಅನಿಸ್ತು ಸರ್?
ಸೂಪರಾಗಿದೆ sir. Okay.
Thank you sir.